ಹಾವೇರಿ ಚೆನ್ನಿಯವರು ಇರಬಹುದು, ಹೀಗೆ ಹತ್ತು ಹಲವಾರು ಆ, ಹಿರಿಯರ ಮತ್ತು ಯುವಕರ ದಂಡು ಇವತ್ತು ಈ ಒಂದು ಹೋರಾಟವನ್ನ ಕಳೆದ ಆ, ಆರು ತಿಂಗಳಿಂದ ಮಾ- ಮಾಡ್ಕೊಂಡು ಬಂದಿದೆ ಸ್ನೇಹಿತರೆ. ಹೀಗಾಗಿ ಈ ಒಂದು ಒಕ್ಕೂಟದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು, ಎಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಬೇಕು ಮತ್ತು ಮುಂದಿನ ಹೋರಾಟಕ್ಕೆ ಯಾವ ರೀತಿಯ ಹೋರಾಟವನ್ನ ನಾವು ಮಾಡಬೇಕು ಎನ್ನುವುದರ ಕುರಿತು ಆ, ಚಿಂತನೆ ಇಲ್ಲೇ ನಡೀಬೇಕು. ಇದು ಬಹಳ ಮುಖ್ಯವಾದದ್ದು. ಇದನ್ನ ನಾನು ಮ- ಮೊದಲು ಹೇಳ್ತೀನಿ. ನಂತರದಲ್ಲಿ ನಮ್ಮ ಹೋರಾಟ, ಮತ್ತೆ ನಾನು ಅಲ್ಲಿ ಹೇಳಿದ ಹಾಗೆ ನಮ್ಮ ಹೋರಾಟ ಸಾತ್ವಿಕವಾದದ್ದು. ಗಾಂಧಿ ಮತ್ತು ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತ ಆದರ್ಶದ ಬೆಳಕಿನಲ್ಲಿ ನಮ್ಮ ಹೋರಾಟ ನಡೆಯುತ್ತೆ. ಇವತ್ತೇನಾದ್ರೂ ಇವತ್ತು ನಮ್ಮನ್ನ ಇವರು ತಡೆದಿದ್ದಾರೆ ಅಂತಂದ್ರೆ ಇದು ನಮ್ಮ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನವನ್ನ ಬುಡಮೇಲು ಮಾಡುವಂತ ಕೆಲಸವನ್ನ ಈ ಪೊಲೀಸರು ಮಾಡಿದ್ದಾರೆ. ಇದ್ರ ಬಗ್ಗೆ ಯಾವುದೇ ಅನುಮಾನವಿಲ್ಲ. ಆದ್ರೆ ಅವ್ರೇನು ಇವತ್ತು ಕಾಕಿ ಹಾಕಿದ್ದಾರೆ, ಅದು ಕೂಡ ನಮ್ಮ ಅಂಬೇಡ್ಕರ್ ಬರೆದಂತ ಸಂವಿಧಾನ ಕೊಟ್ಟಂತ ಒಂದು ನಿಯಮದಿಂದ ಅವರು ಇವತ್ತು ಕಾಕಿ ಹಾಕಿರೋದು. ಅದು ಕೂಡ ಅವರಿಗೆ ನೆನಪಿರಲಿ. ಅವರು ಕೂಡ ರೈತರ ಮಕ್ಕಳು ಅನ್ನೋದು ಕೂಡ ಅವರಿಗೆ ನೆನಪು ಇಷ್ಟಪಡ್ತಾರೆ. ಸ್ನೇಹಿತರೆ, ಈಗ ಸ್ವಾಗತವನ್ನ ಎಲ್ಲಾ ಸಂಘ ಸಂಘಟನೆಗಳ ಸಂಘಟನೆಯ ಸ್ವಾಗ- ಇವರಿಗೆ ಸ್ವಾಗತವನ್ನ ನಮ್ಮ.